ಅವಕಾಶಕ್ಕಾಗಿ ಧನ್ಯವಾದಗಳು ಮಾನ್ಯ ಸಭಾಧ್ಯಕ್ಷರೇ. ರಾಜ್ಯದ ಸಾಂಸ್ಕೃತಿಕ ವಲಯದ ಹೆಗ್ಗುರುತು ರಂಗಾಯಣ. ರಂಗಭೂಮಿಗೆ ಹೊಸ ದಿಕ್ಕು ನೀಡುವ ಜೊತೆಗೆ ರಂಗ ಸಂಸ್ಕೃತಿಯನ್ನು ಎಲ್ಲೆಡೆ ಹಬ್ಬಿಸುವ ಉದ್ದೇಶದಿಂದ ವಿ.ವಿ. ಕಾರಂತರು ಮೈಸೂರಿನಲ್ಲಿ ರಂಗಾಯಣ ಸಂಸ್ಥೆಯನ್ನು ಸ್ಥಾಪಿಸಿದರು. ಇಂದು ರಾಜ್ಯದಲ್ಲಿ ಮೈಸೂರು, ಶಿವಮೊಗ್ಗ, ಧಾರವಾಡ, ಕಲಬುರಗಿ, ದಾವಣಗೆರೆ ಹಾಗೂ ಉಡುಪಿ ಸೇರಿದಂತೆ ಒಟ್ಟು 6 ರಂಗಾಯಣಗಳು ಕಾರ್ಯನಿರ್ವಹಿಸುತ್ತಿವೆ. 2023-24ನೇ ಸಾಲಿನಲ್ಲಿ ಮೈಸೂರು ರಂಗಾಯಣಕ್ಕೆ ನಿಗದಿಯಾಗಿದ್ದ 60 ಲಕ್ಷ ರೂಗಳು ನೀಡಿದ್ದು, ಕೇವಲ 40 ಲಕ್ಷ ರೂಪಾಯಿ ಮಾತ್ರ ಗುತ್ತಿಗೆ ಮಾತ್ರ ನೀಡಿರುತ್ತಾರೆ. ಇದರಲ್ಲಿ ಗುತ್ತಿಗೆ ನೌಕರರ ವೇತನ, ವಿದ್ಯುತ್ ಬಿಲ್ಲು, 4 ರಂಗಮಂದಿರಗಳ ನಿರ್ವಹಣೆ, ಕಚೇರಿ ವೆಚ್ಚ, ಭಾರತೀಯ ರಂಗ ಶಿಕ್ಷಣ ವಿದ್ಯಾರ್ಥಿಗಳ ಶಿಷ್ಯ ವೇತನ, ಸಂಗೀತಗಾರರು ಮತ್ತು ಶಿಕ್ಷಕರ ಸಂಭಾವನೆ ಹಾಗೂ ಇತರೆ ವೆಚ್ಚಗಳನ್ನು ಭರಿಸಬೇಕು. ಆದರೆ ಸರ್ಕಾರ ರಂಗಾಯಣಗಳಿಗೆ ನೀಡುವ ವಾರ್ಷಿಕ ಅನುದಾನವನ್ನು ಮೊಟಕುಗೊಳಿಸಿದೆ. ಇದರ ಪರಿಣಾಮ ರಂಗ ಚಟುವಟಿಕೆಗಳಿಲ್ಲದೆ ರಂಗಾಯಣಗಳು ಸ್ತಬ್ಧಗೊಂಡಿವೆ. ವಾರ್ಷಿಕ ಅನುದಾನಕ್ಕೆ ಕತ್ತರಿ ಬಿದ್ದ ಪರಿಣಾಮ ಹೊಸ ನಾಟಕಗಳನ್ನು ನಡೆಸಲಾಗುತ್ತಿಲ್ಲ. ಇದರಿಂದ ಕಾರ್ಯನಿರ್ವಹಿಸುತ್ತಿರುವ ನೌಕರರಿಗೆ ತೊಂದರೆಯಾಗುತ್ತಿದೆ. ಪ್ರತಿ ವರ್ಷ ಜನವರಿಯಲ್ಲಿ ಸಂಕ್ರಾಂತಿಯ ಹಬ್ಬದ ಸಮಯದಲ್ಲಿ ಬಹುರೂಪಿ ರಾಷ್ಟ್ರೀಯ ನಾಟಕೋತ್ಸವ ನಡೆಸಿ 50ರಿಂದ 75 ಲಕ್ಷ ಅನುದಾನ ಸರ್ಕಾರದಿಂದ ಲಭ್ಯವಾಗುತ್ತಿತ್ತು. ಈ ವರ್ಷ ನಿರ್ದೇಶಕರಿಲ್ಲದ ಕಾರಣ ಬಹುರೂಪಿಯನ್ನು ಮಾರ್ಚ್ನಲ್ಲಿ ನಡೆಸಲಾಗುತ್ತಿತ್ತು. ಇದಕ್ಕೆ ಸರ್ಕಾರ ನೀಡಿದ್ದು ಕೇವಲ 25 ಲಕ್ಷ ರು ಮಾತ್ರ. ರಂಗಾಯಣಗಳು ಇದನ್ನು ಬಾಲ್ಯ ವ್ಯವಸ್ಥೆಯಲ್ಲಿಯೇ ಇವೆ. ಸರ್ಕಾರ ಅಸ್ತಿತ್ವಕ್ಕೆ ಬಂದು 10 ತಿಂಗಳಾದರೂ ರಂಗಾಯಣಗಳಿಗೆ ನಿರ್ದೇಶಕರ ನೇಮಕವಾಗಿಲ್ಲ. ನಿರ್ದೇಶಕರ ನೇಮವಾಗಬೇಕಾದರೆ ಮೊದಲು ರಂಗ ಸಮಾಜ ಸ್ಥಾಪನೆಯಾಗಬೇಕು, ನಂತರ ನಿರ್ದೇಶಕರನ್ನು ಆಯ್ಕೆ ಮಾಡಬೇಕು. ಹೊಸ ಯೋಜನೆಗಳಿಲ್ಲದೆ ರಂಗಾಯಣ ಅತಂತ್ರವಾಗಿದೆ. ಕಲಾವಿದರ ನೇಮಕವಾಗದೆ ರಂಗ ಚಟುವಟಿಕೆಗಳು ಸ್ತಬ್ಧವಾಗಿವೆ. ಸರ್ಕಾರ ಸಾಂಸ್ಕೃತಿಕ ಹೆಗ್ಗುರುತಾದ ರಂಗಾಯಣ ವಿಷಯದಲ್ಲಿ ನಿರ್ಲಕ್ಷ್ಯ ತೋರುತ್ತಿದೆ. ರಂಗಾಯಣದ ಮೊದಲ ಉದ್ದೇಶವನ್ನು ಸರ್ಕಾರ ಮರೆತಂತಿದೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ರಂಗಾಯಣ ಸಂಸ್ಥೆಗಳಿಗೆ ಸರಿಯಾದ ಅನುದಾನ ನೀಡುತ್ತಿಲ್ಲ. ನಾಟಕ ತರಬೇತಿ, ಕಾರ್ಯಾಗಾರ, ನಾಟಕೋತ್ಸವ ಯಾವುದನ್ನೂ ನಡೆಸಲು ಸಾಧ್ಯವಾಗುತ್ತಿಲ್ಲ. ಸರ್ಕಾರ ಇದರ ಬಗ್ಗೆ ಶೀಘ್ರವಾಗಿ ಕಾರ್ಯಪ್ರವೃತ್ತರಾಗಿ ಅನುದಾನ ನೀಡಬೇಕಾಗಿ ಈ ವಿಷಯವನ್ನು ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸಲು ಅನುಮತಿ ನೀಡಿದ್ದಕ್ಕಾಗಿ ಧನ್ಯವಾದಗಳು ಮಾನ್ಯ ಸಭಾಪತಿಗಳೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.